ವೇದಿಕೆಯಲ್ಲಿ ಇರತಕ್ಕಂತಹ ಎಲ್ಲ ಪಕ್ಷದ ನಾಯಕರುಗಳೇ, ನೆರೆದಿರತಕ್ಕಂತಹ ಪಕ್ಷದ ಈ ಒಂದು ಸಣ್ಣ ಸಮಯದ ಕರೆಗೆ ಓಗೊಟ್ಟು ಬಂದಂತಹ ಎಲ್ಲ ಕಾರ್ಯಕರ್ತರೇ, ಹಿತೈಷಿಗಳೇ, Social Democratic Party of India ಹಲವು ಬೇಡಿಕೆಗಳೊಂದಿಗೆ ಇವತ್ತು ಈ ಮಂಗಳೂರಿನ ಹೃದಯ ಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ನಿಮಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ, ಬಿಜೆಪಿ ಮುಸ್ಲಿಮರನ್ನ ಭಯಗೊಳಿಸಲಿಕ್ಕೆ, ಮುಸ್ಲಿಮರನ್ನ ಬೆದರಿಸಲಿಕ್ಕೆ, ಮುಸ್ಲಿಮರನ್ನ ದಬಾಯಿಸಲಿಕ್ಕೆ ಆರಂಭಗೊಂಡು ಹಲವಾರು ದಶಕಗಳೇ ಕಳೆದು ಹೋಗಿದೆ. ಇದನ್ನ ಕಡಿವಾಣ ಹಾಕಲಿಕ್ಕೆ ಸಾಧ್ಯವಾಗದಂತಹ, ಇದನ್ನ ಇಲ್ಲದಾಗಿಸಲಿಕ್ಕೆ ಸಾಧ್ಯವಾಗದಂತಹ ಇಲ್ಲಿನ ಈ ರಾಜ್ಯವನ್ನ, ಈ ದೇಶವನ್ನ ಅತ್ಯಧಿಕ ಕಾಲಗಳ ಕಾಲ ಆಳಿದಂತಹ ಕಾಂಗ್ರೆಸ್ ಸರ್ಕಾರ ಈಗಲೂ ಕೂಡ ಕರ್ನಾಟಕದಲ್ಲಿ ಆಡಳಿತದಲ್ಲಿದೆ. ಇದನ್ನ ಕಟ್ಟಿ ಹಾಕಲಿಕ್ಕೆ ಸಾಧ್ಯವಾಗದಂತಹ ಅದೇ ಪೊಲೀಸ್ ವ್ಯವಸ್ಥೆಯು ಕೂಡ ಈಗಲೂ ಕೂಡ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಇದೆ ಅನ್ನೋದನ್ನ ನಾವು ಈಗಲೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಮುಸಲ್ಮಾನರು ಚುನಾವಣೆ ಬಂತೆಂದರೆ ಸಾಕು, ಚುನಾವಣೆ ಬಂತೆಂದರೆ ಸಾಕು, ಇವರು ಕಾಂಗ್ರೆಸ್ ಅನ್ನ ತೆಗೆದಿಟ್ಟು ತಲೆ ಮೇಲೆ ಇಟ್ಟು ನಡೆಯುತ್ತಾರೆ. ಓಟಿನ ದಿನ ಬರಲಿಕ್ಕೆ ನಿದ್ದೆ ಹೊಡೆದು ಕಾಯುತ್ತಾರೆ. ತಮ್ಮ ಅಮೂಲ್ಯವಾದಂತಹ ಮತವನ್ನ ಕಾಂಗ್ರೆಸ್ಗೆ ಹಾಕಿಸಿಕೊಂಡು ಈ ರಾಜ್ಯದಲ್ಲಿ ಅಧಿಕಾರವನ್ನು ತರಲಿಕ್ಕೆ 90% ಮತವನ್ನ ಮುಸಲ್ಮಾನರು ನೀಡ್ತಾರೆ. ಹೀಗೆ ಇವರು ಮಾಡ್ತಾರೆ ಅನ್ನುವುದು ಕಾಂಗ್ರೆಸ್ಗೆ ಗೊತ್ತಿದೆ. ಈಗಲ್ಲ, ದಶಕಗಳಿಂದ ಗೊತ್ತಿದೆ ಅವರಿಗೆ. 7 ದಶಕ ಅನ್ನುವಂತ ಕಾರಣಕ್ಕಾಗಿ ಆಗಬಹುದು. ಒಮ್ಮೆ NIA ಇಡಿಗಳೆಲ್ಲರೂ ಬಂದು ಬಂಧಿಸಿ ಮುಗಿಸಿದಂತ ನಂತರವೂ ಕೂಡ ಮುಸ್ಲಿಂ ಸಮುದಾಯದ ನಾಯಕರ ಮೇಲೆ ಮನಸ್ಥಿತಿಯನ್ನ ಇಲ್ಲಿನ ಮುಸ್ಲಿಂ ಸಮುದಾಯ ಅವಲೋಕನ ಮಾಡಬೇಕು. ತಿಂಗಳ ಹಿಂದೆ ದೆಹಲಿಯಲ್ಲಿ ರಸ್ತೆಯಲ್ಲಿ ನಮಾಜು ಮಾಡುತ್ತಿದ್ದಂತ ಮುಸಲ್ಮಾನರ ಮೈಗೆ ಬಂದು ತುಳಿದಂತಹ ಪೊಲೀಸರಿಗೂ, ಪೊಲೀಸ್ ಅಧಿಕಾರಿಗೂ ಮೊನ್ನೆ ನಮ್ಮ ಇನ್ನು ನಿಮಗೆ ಚುನಾವಣೆಯ ಸಂದರ್ಭದಲ್ಲಿ ನೋಟಿಸು ಕಳಿಸಿದವರು, ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಮಸೀದಿಯ ಖತೀಬರಿಗೆ, ಆಡಳಿತ ಕಮಿಟಿಗಳಿಗೆ ನೋಟಿಸ್ ಅನ್ನು ಕಳಿಸಿ ಶುಕ್ರವಾರದ ನಮಾಜಿನ ಹೊತ್ತಿನಲ್ಲಿ ಓದಿಸಿದವರು, ಮೊನ್ನೆ ಅಲ್ಪಸಂಖ್ಯಾತ ವಿಭಾಗದ ನಾಯಕರು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಮೇಲೆ ಸುಮೋಟೋ ಕೇಸ್ ಹಾಕಿದಾಗ ಕಮಿಷನರ್ ಬಳಿಗೆ ಹೋಗುತ್ತಾರೆ. ನಾನಿವರಲ್ಲಿ ಹೇಳುವಂತಹದ್ದು ನೀವು ಅರ್ಥ ಮಾಡಿಕೊಳ್ಬೇಕು. ಇವರೇ ಅಧಿಕಾರಕ್ಕೆ ತಂದು, ಇವರೇ ಹಗಲಿರುಳು ದುಡಿದು, ಇವರೇ ಅಧಿಕಾರಕ್ಕೆ ತಂದಿರುವಂತಹ ಸರ್ಕಾರ ಇಲ್ಲಿ ಇರಬೇಕಾದ್ರೆ ಯಾಕೆ ಇವರು ಕಮಿಷನರ್ಗೆ ಹೋಗಿ ಮನವಿಯನ್ನು ಸಲ್ಲಿಸಬೇಕು? ಯಾಕೆ ಕಮಿಷನರ್ ಹತ್ರ ಹೋಗಿ ಹೇಳ್ಬೇಕು, ನೀವು ಅವರ ಮೇಲೆ ಬೇಕಿದ್ರೆ ಕೇಸನ್ನು ಹಾಕಿ, ಇದನ್ನು ದಯವಿಟ್ಟು ರದ್ದುಗೊಳಿಸಿ ಅಂತ ಹೇಳಿ ಯಾಕೆ ತಂಬಾಲು ಬೀಳ್ಬೇಕು? ಇನ್ನು ನನ್ನ ಮೇಲೆ ಕೇಸು ದಾಖಲಿಸಿದಂತಹ ಪೊಲೀಸರಿಗೆ ಬಹಳ ವಿನಮ್ರವಾಗಿ ನಾನು ಹೇಳಲಿಕ್ಕಿರುವಂತಹದ್ದು, ಬಹುಶಃ ಇವತ್ತು ನನಗೆ ನೀವು ಕಳುಹಿಸಿದಂತಹ ನೋಟಿಸಿನಲ್ಲಿ ಒಂದು ಪ್ಯಾರ ಇದೆ. ಆ ಪ್ಯಾರಾಗ್ರಾಫಿನಲ್ಲಿ ನೀವು ಹೇಳಿರುವಂತಹದ್ದು, ಕಮಿಷನರೇಟ್ ವ್ಯಾಪ್ತಿಯ ಯಾವುದೇ ಕರೆ ಕಾಲಿಟ್ಟಂದಿನಿಂದ ಸೈಂಟ್ ಅಲೋಸಿಯಸ್ ಕಾಲೇಜಿನಲ್ಲಿ ನಾನು ಸೈಂಟ್ ಅಲೋಸಿಯಸ್ ಕಾಲೇಜಿನಲ್ಲಿ ಡಿಗ್ರಿ ಕಲಿಯುವಂತಹ ದಿನಗಳ ಆ ಸಂದರ್ಭದ ಫೈಲುಗಳನ್ನು ನೀವು ತೆಗೆದು ನೋಡಬೇಕು. ಈ ಮಂಗಳೂರಿನ ಬೀದಿಗಳಲ್ಲಿ ಎಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೇವೆ ಅನ್ನುವಂಥದ್ದು. ಜಿಲ್ಲಾಧಿಕಾರಿಯ ಕಚೇರಿಗೆ ಅಲ್ಲ, ಮನೆಗೂ ಕೂಡ ನಾವು ಮುತ್ತಿಗೆಯನ್ನು ಹಾಕಿದವರು. ಆ ಹಿನ್ನೆಲೆ ಇರುವವರನ್ನ ನೋಟಿಸ್ ನೀವು ಭಯಪಡಿಸುವುದು ಬೇಡ. ನನಗೆ ಕೇಳಲಿಕ್ಕಿದ್ದಂತಹ ಪ್ರಶ್ನೆ ಒಂದಾಗಿತ್ತು, ಕೇವಲ ಒಂದೇ ಒಂದು ಪ್ರಶ್ನೆ. ಬಜರಂಗ ದಳದವರು ಅವರ ಅಧಿಕೃತವಾದಂತಹ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಅನ್ನು ಹಾಕ್ತಾರೆ. ಎಲ್ಲಿಯಾದರೂ ಮುಸ್ಲಿಮರು ಮಸೀದಿಯ ಹೊರಗಡೆ ಅಥವಾ ರಸ್ತೆಯಲ್ಲಿ ನಿಂತು ನಮಾಜು ಮಾಡಿದ್ರೆ, ರಸ್ತೆಯಲ್ಲಿ ನಿಂತು ನಮಾಜು ಮಾಡಿದ್ರೆ ನಾವು ನೇರ ದಾಳಿಯನ್ನ ಮಾಡ್ತೇವೆ ಅಂತೇಳಿ. ಇದನ್ನ ನನ್ನ ಉಡುಪಿಯ ಆತ್ಮೀಯರಾದಂತಹ ಮಾಧ್ಯಮ ಮಿತ್ರರು ಉಡುಪಿಯಲ್ಲಿ ಎಸ್ ಪಾಲ್ ಅನ್ನುವಂತಹ ಬಿಜೆಪಿ ಶಾಸಕನ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ನಾವು ಹೊರಗಡೆ ಬರುವಾಗ ಈ ಪ್ರಶ್ನೆಯನ್ನು ನನ್ನಲ್ಲಿ ಕೇಳಿದ್ರು. ಈ ರೀತಿ ಒಂದು ಬೆದರಿಕೆಯನ್ನ ಮುಸ್ಲಿಂ ಸಮುದಾಯಕ್ಕೆ ಬಜರಂಗ ದಳದವರು ಕೊಟ್ಟಿದ್ದಾರೆ. ಒಂದು ವೇಳೆ ನಾಳೆ ದಿನ ಶುಕ್ರವಾರದಂದು ಮಸೀದಿಯಲ್ಲಿ ನೀವು ನಮಾಜ್ ಮಾಡುವ ಸಮಯದಲ್ಲಿ ಬಜರಂಗ ದಳದವರು ಬಂದ್ರೆ ನೀವೇನು ಮಾಡುತ್ತೀರಾ ಅಂತೇಳಿ.
ಪೊಲೀಸರೇ, ಈ ಪ್ರಶ್ನೆಗೆ ನಾನು ಉತ್ತರಿಸಿದ್ದು ನಾವು ಕೈಕಟ್ಟಿ ಕೂರುವುದಿಲ್ಲ ಎಂದಾಗಿದೆ. ಅದು ನಿಮ್ಮ ಕಾನೂನಿನ ಪ್ರಕಾರ ವಿರುದ್ಧ ಶಾಂತಿ ಭಂಗಕ್ಕೆ ಎಡೆ ಮಾಡಿಕೊಡುವಂತ ವಿಚಾರವಾಗಿದ್ರೆ ನೀವು ಹೇಳಿ, ನೀವು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳಬೇಕು. ನಾಳೆ ಬಜರಂಗ ದಳದವರು ಯಾವುದಾದ್ರೂ ಮಸೀದಿಯ ಆವರಣಕ್ಕೆ ಬಂದು ಮುಸಲ್ಮಾನರ ಮೇಲೆ ದಾಳಿಗಿಳಿದ್ರೆ ಮುಸಲ್ಮಾನರು ಏನು ಮಾಡಬೇಕು? ಗುಜರಾತಿನಲ್ಲಿ ತಲೆಯನ್ನು ಕೊಟ್ಟ ಹಾಗೆ ತಲೆಯನ್ನು ಕೊಡಬೇಕು. ಅನ್ಸಾರ್ ಅನ್ನುವಂತ ಗುಜರಾತಿನ ಸಹೋದರ ಕೈ ಮುಗಿದು ದಂಬಾಳು ಬಿದ್ದಾಗೆ ದಂಬಾಳು ಬೀಳ್ಬೇಕು. ಅಥವಾ ಬ್ರಿಟಿಷರ ಮುಂದೆ ಸಾವರ್ಕರ್ ಕ್ಷಮೆಯನ್ನು ಬರೆದು ಅವರಿಗೆ ಈ ದೇಶವನ್ನು ಧಾರೆ ಎಳೆದ ರೀತಿಯಲ್ಲಿ ಧಾರೆ ಎಳಿಬೇಕು. ಆ ಕಾಲದಲ್ಲಿ ನಾವು ಇವತ್ತಿಲ್ಲ. ನಾವು ಸಾವರ್ಕರ್ನ ಅನುಯಾಯಿಗಳು ಕೂಡ ಅಲ್ಲ. ನಮ್ಮ ಹಿನ್ನೆಲೆಗೆ ಬಹಳಷ್ಟು ದೊಡ್ಡ ಚರಿತ್ರೆ ಇದೆ. ಬ್ರಿಟಿಷರ ಮುಂದೆ ಯಾವುದೇ ಭಯವಿಲ್ಲದೆ ರಕ್ತವನ್ನ ನೀಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ನೀಡಿದಂತವರು ನಾವು. ಆ ನಮ್ಮಲ್ಲಿ ಬಜರಂಗ ದಳದವರ ವಿರುದ್ಧ ಕೈಕಟ್ಟಿ ಕೂರುವುದಿಲ್ಲ ಅಂತೇಳಿ ನೀವು ಹೇಳ್ಬೇಡಿ ಅಂತ ಹೇಳಿ ನೀವು ಹೇಳಿ ನೋಟಿಸ್ ಕಳಿಸುವುದಾದ್ರೆ ಬಹಳ ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ, ಬಹಳ ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ. ಬಜರಂಗ ದಳದವರು ಅಂತ ಎಲ್ಲ ಅನ್ಯಾಯವಾಗಿ ಅಕ್ರಮವಾಗಿ ಈ ದೇಶದ ಕಾನೂನು ಮತ್ತು ಸಂವಿಧಾನದ ವಿರುದ್ಧವಾಗಿ ಯಾವುದಾದರೂ ಒಬ್ಬ ನಾಗರಿಕನ ಮೇಲೆ ಯಾರಾದರೂ ಎರಗುವುದಾದ್ರೆ ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತ ಅಲ್ಲಿದ್ರೆ ಕೈ ಕಟ್ಟಿ ಕೂರುವುದಿಲ್ಲ. ಇದನ್ನ ಪೊಲೀಸ್ ಇಲಾಖೆ ಅರ್ಥ ಮಾಡಿಕೊಳ್ಬೇಕು. ನೀವು ಕೇಸು ದಾಖಲಿಸುವ ವಿಚಾರವನ್ನ ಮಾಡ್ತೀರಿ. ನನಗೆ ನೀವು ಕಮಿಷನರೇಟ್ ವ್ಯಾಪ್ತಿಗೆ ನಿರ್ಬಂಧವನ್ನ ಹಾಕಿದ್ದೀರಿ. ಫಾಯಿಜ್ ಅನ್ನುವಂತ, ಫಾಸಿಲ್ ಅನ್ನುವಂತ ಯುವಕನನ್ನ ಕೊಂದಿದ್ದು ನಾವೇ ಅಂತ ಹೇಳಿ ಈ ಶರಣ್ ಪಂಪೇಲ್ ಅನ್ನುವಂತಹ ಭಾಷಣ ಬಿಗಿದಿದ್ದಾನೆ. ನೀವು ಅವನನ್ನ ಯಾವಾಗ ತನಿಖೆಗೊಳಪಡಿಸಿದ್ದೀರಿ ಅನ್ನೋದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು. ನೀವು ಆತನ ಮೇಲೆ ಹಾಕಿದಂತಹ ಕೇಸು ಯಾವುದಂತ ಹೇಳುವುದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು. ಯಾಕಂತ ಹೇಳಿದ್ರೆ ನಾವು ಹೇಳ್ತೇವೆ, ಫಾಸಿಲ್ ಪ್ರಕರಣದಲ್ಲಿ ಈತನಾಗಿದ್ದಾನೆ ಕೊಲ್ಲಿಸಿದಂತಹ ಆರೋಪಿ. ಒಬ್ಬ ಕೊಲೆಗಡುಕನಿಗೆ ಪ್ರತ್ಯುತ್ತರವನ್ನ ನೀಡಿದ್ರೆ ನಮ್ಮ ಮೇಲೆ ಕೇಸು ದಾಖಲಿಸುವುದಾದ್ರೆ ಈ ಕೊಲೆಗಡುಕನ ಮೇಲೆ ನೀವೆಷ್ಟು ಬಾರಿ ಕೇಸನ್ನು ದಾಖಲಿಸಿದ್ದೀರಿ ಅನ್ನೋದನ್ನ ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ಮಾನ್ಯ ಸಿದ್ದರಾಮಯ್ಯರವರೇ, ಇಷ್ಟು ನಾಚಿಕೆಗೆಟ್ಟು ಒಂದು ರಾಜ್ಯವನ್ನ ಆಳುವಂತ ಒಂದು ಪರಿಸ್ಥಿತಿ ಈ ಪ್ರಾಯದಲ್ಲೂ ನಿಮಗೆ ಬಂದಿದೆ ಅನ್ನೋದ್ರಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಕನಿಕರ ಇದೆ.
ನಾಸಿರ್ ಸಾಬ್ ಅಂತ ಹೇಳಿದ್ರೆ, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ರೆ ನಿಮಗೆ ಇದು ಪಾಕಿಸ್ತಾನ್ ಜಿಂದಾಬಾದ್ ಕೇಳುತ್ತೆ. ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದಂತ ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ನೀವು ಜೈಲಿಗೆ ಕಳುಹಿಸುತ್ತೀರಿ. ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮಹಿಳೆಯರು ಪ್ರಭಾಕರ್ ಭಟ್ ವಿರುದ್ಧ ಪ್ರತಿಭಟನೆಗೆ ಅನುಮತಿ ಕೇಳಿ ಬಂದ್ರೆ ನೀವು ಅವರ ಮೇಲೆ ಕೇಸನ್ನು ಹಾಕುತ್ತೀರಿ. ಪ್ರಭಾಕರ್ ಭಟ್ ವಿರುದ್ಧ ಕೋರ್ಟಿನಲ್ಲಿ ವಾದ ನಡೆಯುವಾಗ ಆತನನ್ನು ಬಂಧಿಸಲಿಕ್ಕೆ ನಾವು ಲಾಯಕ್ಕಿಲ್ಲ ಅಂತೇಳಿ ನೀವು ಒಪ್ಪಿಕೊಳ್ಳುತ್ತೀರಿ. ಇಷ್ಟು ಗತಿಗೆಟ್ಟಂತಹ ಒಂದು ಆಡಳಿತ ಈ ರಾಜ್ಯಕ್ಕೆ ನೀವು ನೀಡಲಿಕ್ಕೆ ಆಗಿದೆಯಾ? 136 ಸೀಟನ್ನು ಗೆಲ್ಲಿಸಿದ್ದು ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಮುಸಲ್ಮಾನರೇ, ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ, ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವಿನ್ನೂ ಕೂಡ ಈ ಕಾಂಗ್ರೆಸ್ ಸೇಯುವಂತ ಬಿಸ್ಕೆಟ್ಗೆ ಬಲಿಯಾಗಿ ಯಾವುದೋ ಒಂದು ಕಾಲದಲ್ಲಿ ನಾವು ಬದುಕ್ತೇವೆ ಅಂತ ನೀವು ಕಾಯ್ತಾ ಇದ್ದೀರಾ. ನಿಮ್ಮನ್ನು ಇವರು ಬದುಕಲಿಕ್ಕೆ ಬಿಡುವುದಿಲ್ಲ. ನಿಮಗೆ ಇವರಿಟ್ಟಂತ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಕೆ ಕೆ ಸಾವುರಂತವರು, ನನ್ನ ಆತ್ಮೀಯರಾದಂತ, ನನ್ನ ಮಿತ್ರರಾದಂತ, ಬಹಳ ಗೌರವ ಇರುವಂತ MS Mohammed ಅಂತವರು, ಕಳಚೂರ್ ಮೋಹನ್ ಅಂತವರು ಅರ್ಥ ಮಾಡಿಕೊಳ್ಬೇಕು. DKಶಿ ಅನ್ನುವಂತ ಒಬ್ಬ ನಾಯಕ ಬಂದಾಗ ಅಭಿಮಾನದಿಂದ ಒಬ್ಬ ಮುಸಲ್ಮಾನ ಸೆಲ್ಫಿ ತೆಗಲಿಕ್ಕೆ ಹೆಗಲಿಗೆ ಕೈ ಇಟ್ಟರೆ ಪಬ್ಲಿಕ್ ಅಲ್ಲಿ ಬಾರಿಸ್ತಾರೆ, ನಾಯಿಗೆ ಹೊಡೆದಾಗಿ ಒದೆಯುತ್ತಾರೆ. ಒಂದು ವೇಳೆ ಆ ಹೆಗಲಿಗೆ ಕೈ ಹಾಕಿದಂತ ವ್ಯಕ್ತಿ ಲಿಂಗಾಯತನಾಗಿದ್ರೆ, ಒಕ್ಕಲಿಗನಾಗಿದ್ರೆ, ಬ್ರಾಹ್ಮಣ ಆಗಿದ್ರೆ ಇವರಿಗೆ ಆತನಿಗೆ ಕೈ ಎತ್ತಲಿಕ್ಕೆ ಧೈರ್ಯ ಬರ್ತಿತ್ತ? ಮುಸ್ಲಿಂ ನಾಯಕರು ಅರ್ಥ ಮಾಡಿಕೊಳ್ಬೇಕು, ನಿಮಗೆ ಕಾಂಗ್ರೆಸ್ ಇಟ್ಟಂತಹ ಬೆಲೆಯಲ್ಲಿ ಅಂತ ಹೇಳಿ. ಸ್ವಾಭಿಮಾನ ಇಲ್ಲದ ಕಡೆಯಲ್ಲಿ, ಬೆಲೆ ಇಲ್ಲದ ಕಡೆಯಲ್ಲಿ, ಘನತೆ ಇಲ್ಲದ ಕಡೆಯಲ್ಲಿ ನಿಮ್ಮ ಚಪ್ಪಲಿಯನ್ನು ಕೂಡ ಬಿಡಬಾರ್ದು. ಅಂತ ಒಂದು ಗತಿಗೆಟ್ಟ ಜೀವನವನ್ನು ನೀವು ಮಾಡಬಾರ್ದು. ಆದ್ರೆ ನಿಮ್ಮ ಅವಸ್ಥೆಯನ್ನು ನೋಡಿ, ಕರ್ನಾಟಕವನ್ನ ಯಾವ ರೀತಿಗೆ ಬಂದು ನಿಲ್ಲಿಸಿದ್ದಾರೆ. 2 ದಿನಗಳ ಮುಂಚೆ ಕೊಪ್ಪಳದ ಒಂದು ಅಸೆಂಬ್ಲಿಯಲ್ಲಿ ಒಬ್ಬ SDPI ಸ್ಥಳೀಯ ಕಾರ್ಯಕರ್ತ ಸಾವರ್ಕರ್ನ ವಿರುದ್ಧ ಒಂದು ಪೋಸ್ಟರ್ ಅನ್ನು ಹಾಕ್ತಾರೆ. ಆ ನಂತರ ಸಂಜೆ ಆಗುವಾಗ ಟಿಪ್ಪು ಸುಲ್ತಾನ್ನ ಪರವಾದಂತ ಒಂದು ಪೋಸ್ಟರ್ ಅನ್ನು ಹಾಕ್ತಾರೆ. ಫಲಸ್ತೀನಿ ಪರವಾದಂತ ಪೋಸ್ಟರ್ ಅನ್ನು ಸಹಿಸಿದಂತ ಅದೇ ಪೊಲೀಸು, ಅದೇ ಸಿದ್ದರಾಮಯ್ಯ ಸರ್ಕಾರದ ಪೊಲೀಸು, ಅದೇ ಪರಮೇಶ್ವರನ ಪೊಲೀಸು ಆ ಕಾರ್ಯಕರ್ತನ ಮನೆಗೆ ನುಗ್ಗಿ ಆತನನ್ನು ಬಂಧಿಸಿ ರಾತ್ರಿವರೆಗೆ ಸ್ಟೇಷನ್ ಅಲ್ಲಿ ಇರ್ತಾರೆ. ನಾನು ಪರ್ಸನಲ್ ಆಗಿ ಅಲ್ಲಿಯ SI ಅವರಿಗೆ ಸಂಪರ್ಕವನ್ನು ಮಾಡಿದೆ.
ಎಸ್ಐಯನ್ನ ಸಂಪರ್ಕ ಮಾಡಿ ಕೇಳಿದೆ, ನೀವು ಯಾಕೆ ಬಂಧಿಸಿದ್ದೀರಿ ಅಂತ ಹೇಳಿ. ಒಂದು ವೇಳೆ ನೀವು ಬಂಧಿಸುವುದಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ನೀವು ಪ್ರಥಮ ಬಾರಿಗೆ ಬಂಧಿಸಬೇಕು. ಯಾಕಂತ ಹೇಳಿದ್ರೆ ಅವರು ಕೂಡ ಒಂದು ಸಂದರ್ಭದಲ್ಲಿ ಸಾವರ್ಕರ್ನ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತ ಹೇಳಿ. ಅವನಿಗೆ ಆನ್ಸರ್ ಇರುವುದಿಲ್ಲ. ಟಿಪ್ಪು ಸುಲ್ತಾನ್ನ ಸ್ಟೇಟಸ್ ಹಾಕಿದ್ರೆ ಸಹಿಸಲಿಕ್ಕೆ ಆಗುದಿಲ್ಲ. ಅದಿದ್ರೆ ನೀನು ಕಾಕಿಯನ್ನು ತೆಗೆದಿಟ್ಟು ಕಾವಿಯನ್ನು ತೊಟ್ಟುಕೊಂಡು ಸಂಘ ಪರಿವಾರದ ಶಾಖೆಗೆ ಹೋಗು ಅಂತ ಹೇಳಿದಾಗ ಆ ಪೊಲೀಸ್ ಅಧಿಕಾರಿ ನನ್ನ ಕರೆಯನ್ನು ಕಟ್ಟು ಮಾಡ್ತಾರೆ. ಅನಂತರ ನಮ್ಮ ನಾಯಕರು ಹೋದಾಗ ಆ ಪೊಲೀಸ್ ಅಧಿಕಾರಿ ಕೇಳಿದ್ದು, ನೀವ್ ಯಾಕೆ ಅವರಲ್ಲೆಲ್ಲ ನಮ್ಮನ್ನು ಕ್ವಶನ್ ಮಾಡಿಸ್ತೀರಿ, ಕಲಿಬೇಕು. ಇನ್ನು ಪರಮೇಶ್ವರರವರೇ, ಯಾವ ಗಾಢ ನಿದ್ರೆಯಲ್ಲಿ ನೀವು ಭಾಗಿಯಾಗಿದ್ದೀರಿ ಅದನ್ನು ನೀವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಬಂದು ಅಂತ ಒಬ್ಬ ಅಧಿಕಾರಿಯನ್ನು ತರಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ, ಡ್ರಗ್ಸ್ ದಂಧೆ ವಿಚಾರದಲ್ಲಿ, ಗಾಂಜಾ ಮಾಫಿಯಾದ ವಿಚಾರದಲ್ಲಿ, ಹೊಯ್ಗೆ ವಿಚಾರದಲ್ಲಿ ವಿರುದ್ಧ ವ್ಯಕ್ತಪಡಿಸ್ತಾರೆ. ಅದರ ವಿರುದ್ಧ ಫ್ಯಾಸಿಸ್ಟರನ್ನ ಮೆಟ್ಟುವಂತ ತಮ್ಮಿರುವಂತ ಅಧಿಕಾರಿಯನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ತರಲಿಕ್ಕಾಗ್ತಾ ಇಲ್ಲ. ನೀವು ಯಾರಲ್ಲಿ ಕೇಳಿ ಆಗಿದೆ ನೀವು ಅವರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರುವುದು? ಮಾನ್ಯ ಸ್ಪೀಕರ್ ಅವರೇ, ನೀವು ಕಟೀಲ್ ರವರಲ್ಲಿ ಕೇಳಿ ಆಗಿದೆಯಾ ನೀವು ಇಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇರುವುದು ಹೇಳ್ಬೇಕು ನೀವು. ಅದು ಅಲ್ಲ ಅಂತ ಹೇಳಿದ್ರೆ ಈ ಸಂಘ ಪರಿವಾರದ ವಿರುದ್ಧ, ಈ ಬಿಜೆಪಿಯ ವಿರುದ್ಧ ಯಾವುದೇ ಭಯವಿಲ್ಲದೆ ಧೈರ್ಯವಂತಿಕೆಯಿಂದ ಸಂವಿಧಾನವನ್ನ ಮುಷ್ಟಿಯಲ್ಲಿರಿದು ಕೆಲಸ ಮಾಡುವಂತ ಒಬ್ಬ ಉತ್ತಮ ಅಧಿಕಾರಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ತರಬೇಕು, ಮಂಗಳೂರು ಕಮಿಷನರೇಟ್ಗೆ ನೀವು ತರಬೇಕು. ಅದು ಬಿಟ್ಟು ನಿಮ್ಮ ವಿರುದ್ಧ ಒಂದು ಟ್ವೀಟ್ ಮಾಡಿದ್ರೆ, ಸ್ಪೀಕರ್ ವಿರುದ್ಧ ಒಂದು ಟ್ವೀಟ್ ಮಾಡಿದ್ರೆ ಅದಕ್ಕಾಗಲೇ ಮನೆಗೆ ಓಡಿ ಬರುವಂತ ಪುಕ್ಕಲ ಪೊಲೀಸರನ್ನ ಈ ಜಿಲ್ಲೆಗೆ ಪರಿಚಯಿಸಬೇಡಿ ಎನ್ನುವುದಾಗಿದೆ ನಾವಿಲ್ಲಿರುವಂತಹ ಸರ್ಕಾರ ಕೇಳುವಂತಹದ್ದು. ಇನ್ನು ನೀವು ಅರ್ಥ ಮಾಡಿಕೊಳ್ಬೇಕು, ಈ ವಿಚಾರದಲ್ಲಿ ನಮಾಜಿಗೆ ಆಗಿದೆ ನೀವು ಕೈ ಹಾಕಿರುವಂತಹದ್ದು. ಹಿಂದೊಮ್ಮೆ ನೀವು ನಮ್ಮ ಆಸಾನಿಗೆ ಕೈ ಹಾಕಿದವ ಏನು ಇಲ್ಲದೆ, ವಿಷ ಇಲ್ಲದೆ ಹಾವಿನಂತೆ ರಸ್ತೆಯಲ್ಲಿ ನರಳಾಡ್ತಾ ಇದ್ದಾರೆ. ಅಲ್ಲಾಹನನ್ನ ಸಾಕ್ಷಿ ನಿಲ್ಲಿಸಿ ಹೇಳ್ತಾ ಇದ್ದೇನೆ, ಇಲ್ಲಿ ಮಳೆಯ ಮೋಡಗಳು ಕೂಡ ನಮ್ಮ ಮಾತುಗಳಿಗೆ ಕಿವಿಯಾಗುವಂತ ಸಂದರ್ಭವಿದು. ಒಂದು ವೇಳೆ ನಮಾಜಿಗೆ ಆಗಿದೆ ನೀವು ಕೈ ಹಾಕುವುದಾದ್ರೆ ಖಂಡಿತವಾಗಿಯೂ ನಾವು ಭಯಪಡುವವರಲ್ಲ. ಫಲಸ್ತೀನ್ನ ಮಕ್ಕಳನ್ನು ನೀವು ನೋಡ್ಲಿಲ್ವಾ? ಯಾವುದೇ ಸಂದರ್ಭದಲ್ಲೂ ಮಸೀದಿಗೆ ಬಾಂಬ್ ಬಂದು ಬೀಳ್ಬಹುದು ಅಂದಾಗುವಾಗಲೂ ಕೂಡ ಅಲ್ಲಿ 5 ಹೊತ್ತು ನಮಾಜ್ ನಡೆಯುತ್ತೆ. ಯಾವುದೇ ಭಯವಿಲ್ಲದೆ, ಯಾವುದೇ ಭೀತಿ ಇಲ್ಲದೆ ಅವರು ನಮಾಜ್ ಮಾಡುದು. ಯಾಕಂತ ಹೇಳಿದ್ರೆ ನಮಾಜಿನಲ್ಲಿ ಹುತಾತ್ಮರಾಗಲು ನಾವು ಹೆಚ್ಚು ಇಷ್ಟವನ್ನು ಪಡುವ ಕಾರಣಕ್ಕಾಗಿ ಆಗಿದೆ. ಗನ್ಮ್ಯಾನ್ ಹಿಡಿದುಕೊಂಡು ಎಂದಾಗಿದೆ. ನಾನು ಹೇಳುವಂತಹದ್ದು, ನೀನು ದಂಡು ಹಿಡ್ಕೊಂಡು ಬರುವಾಗ ಎಲ್ಲಿಯಾದರೂ ನೀನು ದಂಡು ಹಿಡ್ಕೊಂಡು ಬರಲಿಕ್ಕೆ ಇಲ್ಲಿನ ಪೊಲೀಸ್ ಇಲಾಖೆ ಅನುಮತಿಯನ್ನ ನೀಡಿದ್ರೆ, ಅಥವಾ ಎಲ್ಲಿಯಾದ್ರೂ ನೀನು ದಂಡ ಹಿಡ್ಕೊಂಡು ಬರುವಾಗ ನಿನ್ನ ಕೊಲೆ ರಾಕ್ಷಸರೊಂದಿಗೆ ಸಮಾಜದ ಮಧ್ಯೆ ದಂಡ ಹಿಡ್ಕೊಂಡು ಬರುವಾಗ ಇಲ್ಲಿರುವಂತಹ ವ್ಯವಸ್ಥೆ, ಇಲ್ಲಿರುವಂತಹ ಸರ್ಕಾರ ಕಣ್ಣು ಮುಚ್ಚಿ ಕೂತ್ರೆ ಆಮೇಲೆ ಸಮಾಜದ ಶಾಂತಿ ಬಯಸುವವರಿಗೆ ಯಾವುದನ್ನು ಕೂಡ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ ಅನ್ನುವುದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇನ್ನು ನೀವು ಆ ದಂಡನೆ ಹಿಡಿದುಕೊಂಡು ಬರುವಾಗ ಜಗದೀಶ್ ಶೆಟ್ಟರ್ ಅವರೇ, ನಿಮಗೆ ಹುಟ್ಟಿದಂತ ನಿಮ್ಮ ಸಂತಾನ ಏನಿದೆ ಅವರನ್ನ ಮುಂದೆ ನಿಲ್ಲಿಸಬೇಕು. ಅದು ಬಿಟ್ಟು ಬಡ ಮಕ್ಕಳನ್ನ, ತಂದೆ ತಾಯಿಯನ್ನ ಅನಾಥವಾಗಿಸ್ಲಿಕ್ಕೆ ಬಡ ದಲಿತರನ್ನ ಮುಂದೆ ಇಟ್ಟುಕೊಂಡು ಬರಬಾರ್ದು. ದಮ್ಮಿದ್ರೆ, ತಾಕತ್ತಿದ್ರೆ ಇಲ್ಲಿನ ಪೊಲೀಸ್ ಇಲಾಖೆ ಸಿದ್ದರಾಮಯ್ಯ ಸರ್ಕಾರದ ಎದೆಗೆ ಮೆಟ್ಟಿ ನಿಂತು ನಿಮ್ಗೆ ಬರ್ಲಿಕ್ಕೆ ನೀವು ತಯಾರಿದ್ರೆ ನಿಮಗೆ ಬರ್ಬಹುದು. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ನಿಮ್ಮನ್ನ ಯಾವ ರೀತಿ ಎದುರಿಸಬೇಕು ಅದನ್ನ ಎದುರಿಸಲಿಕ್ಕೆ ತಯಾರಿದ್ದಾರೆ. ಆದ್ರೆ ಒಂದು ಮಾತ್ರ, ಅವರ ಹೆಗಲಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಧ್ವಜ ಇರುತ್ತದೆ, ದಂಟೆ ಇರುವುದಿಲ್ಲ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು 107 ಕೇಸನ್ನು ಹಾಕುವಂತಹದ್ದು, 107 110 ಕೇಸ್ ಹಾಕುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರೊಂದು ಚಾಳಿ. SDPIಯ ಬೂತ್ ಅಧ್ಯಕ್ಷನಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರವರೆಗೆ ಇವರು 107 ಕಳಿಸ್ತಾರೆ, ಬೇಕಾದಾಗ 110 ಕಳಿಸ್ತಾರೆ. ಆದರೆ ನಿಮಗೆ ಇದನ್ನ ಕಳುಹಿಸಲಿಕ್ಕಿರುವಂತಹ ವಿಚಾರದಲ್ಲಿ ಇದುವರೆಗೆ ನಾವು ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಿಳಿದಿಲ್ಲ. ಆದರೆ ಈಗ ನಿಮ್ಮ ಕಾಲ್ ರಾಂಗ್ ಆಗಿ ಬಂದಿದೆ. ನನಗೆ ನೀವು ನೀಡಿದಂತಹ ಈ 107 ಏನಿದೆ ಇದನ್ನ ತಹಶೀಲ್ದಾರ್ ಮೂಲಕ ಅಥವಾ ಅವರಿಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅವರು ಬರೆದು ಕೊಟ್ಟರೆ ಅದನ್ನ ನ್ಯಾಯಾಲಯದ ಮೂಲಕ ವಿಚಾರಣೆಗೊಳಪಡಿಸದೆ ಈ ಕೇಸಿಗೆ ಬೇಲು ತೆಗೆಯುವುದಿಲ್ಲ ಅನ್ನೋದನ್ನ ಮುಕ್ತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮನ್ನು ನೀವು ನೋಟಿಸ್ ಕೊಟ್ಟು ಬೆದರಿಸುವಂತಹ ಕೆಲಸಕ್ಕೆ ನೀವು ಇನ್ನೂ ಕೂಡ ಕೈ ಹಾಕುವುದಾದ್ರೆ ಅದರಿಂದ ನಮ್ಮ ಒಬ್ಬನೇ ಒಬ್ಬ ಕಾರ್ಯಕರ್ತನನ್ನ ನಿಮಗೆ ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಈಗಾಗಲೇ ಹಲವು ಕೇಸು ಹಾಕಿ ನೀವು ಜೈಲಿಗೆ ಕಳಿಸಿದವರಿಂದ ನೀವು ಅರ್ಥ ಮಾಡಿಕೊಂಡಿದ್ದೀರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕರ್ನಾಟಕ ರಾಜ್ಯದ ಮುಸಲ್ಮಾನರಿಗೆ ನಾನು ಹೇಳುವಂತಹದ್ದು, ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಯಾವುದೇ ಆಡಳಿತ ಬರಬಹುದು, ಬಿಜೆಪಿ ಬರಬಹುದು, ಇಂಡಿಯಾ ಒಕ್ಕೂಟ ಬರಬಹುದು, ಇವರು ಯಾರು ಬಂದರೂ ಕೂಡ ಇವರು ನಮ್ಮ ಪರವಾಗಿ ಮಾತಾಡುವುದಿಲ್ಲ. ಇವರಿಗೆ ಮಾತಾಡಿದ್ರೆ ಅವರ ಓಟು ಹೋಗುತ್ತದೆ ಅನ್ನುವಂಥ ಭಯ ಇದೆ. ಅವರು ಅದಕ್ಕೆ ನಡುತ್ತಾರೆ. ಅವರು ನಮ್ಮ ಪರವಾಗಿ ಮಾತನಾಡ್ಲಿಕ್ಕೆ ಬಿಡಿ, ನಮ್ಮ ಪರವಾಗಿ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಅವರು ಮುಂದಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಕೇಶವ ಕೃಪದ ಭಯ ಇದೆ. ಹಾಗಾಗಿ ಇಲ್ಲಿ ಈ ಸಮುದಾಯಗಳಿಗೆ, ಮುಸಲ್ಮಾನರಿಗೆ, ದಲಿತರಿಗೆ, ಕ್ರೈಸ್ತರಿಗೆ ನ್ಯಾಯ ಕೊಡ್ಲಿಕ್ಕೆ ಈ ನಕ್ಷತ್ರಾಂಗಿಕವಾದಂತಹ ಕ್ರಾಂತಿಕಾರಿ ಬಣ್ಣದ ಹಸಿರು ಬಣ್ಣವನ್ನು ಒಳಗೊಂಡ ಈ ಧ್ವಜವಾಹಕರಿಂದ ಮಾತ್ರವಾಗಿದೆ ಸಾಧ್ಯವಿರುವಂತಹದ್ದು. ಅದನ್ನ ಇನ್ನಾದರೂ ಈ ಮುಸ್ಲಿಂ, ದಲಿತ, ಕ್ರೈಸ್ತ ಸಮುದಾಯಗಳು ಅರ್ಥ ಮಾಡಿಕೊಳ್ಬೇಕು. ಕೊನೆಯ ಒಂದು ಮಾತನ್ನೆಲ್ಲ ನಾನು ನಿಲ್ಲಿಸ್ತಾ ಇದ್ದೇನೆ. ಜೊರಾಸ ಸ್ಕೂಲ್ನಲ್ಲಿ ಒಂದು ಘಟನೆ ನಡೆಯಿತು. ಅದರಲ್ಲಿ ಎಲ್ಲಿಯ ಬಿಜೆಪಿ ಶಾಸಕರುಗಳು ಬಂದು ಬೇಕಾಬಿಟ್ಟಿ ಮಾತಾಡಿದ್ರು, ಅಲ್ಲಿ ದ್ವೇಷ ಹಂಚುವಂತ ಕೆಲಸವನ್ನ ಮಾಡಿದ್ರು. ಆಗ ಅವರ ಸಮುದಾಯದ ನಾಯಕರುಗಳು ಬಂದು ಅದರ ವಿರುದ್ಧವಾಗಿ ಏನು ಮಾಡಲಿಲ್ಲ, ಮುಖ ತೋರಿಸಿದ್ದಷ್ಟೇ. ಅಲ್ಲಿಂದ ಸರ್ಕಾರದ ಕಡೆಯಿಂದ ಕೂಡಲೇ ರಿಯಾಕ್ಷನ್ ಬಂತು, ಶಾಸಕರ ಮೇಲೆ ಕಂಪ್ಲೇಂಟ್ ಕೂಡ ದಾಖಲಾಯಿತು. ನಾನ್ ಕೇಳ್ತಾ ಇರುವುದು ತನ್ವೀರ್ ಸೇಠ್ರವರೇ, ನಾನ್ ಕೇಳ್ತಾ ಇರುವುದು UT Khader ಅವರೇ, ನಾನ್ ಕೇಳ್ತಾ ಇರುವುದು ಜಮೀರ್ ಅಹಮದ್ ರವರೇ, ನೀವು ದಯವಿಟ್ಟು ನಮ್ಮ ಹಜ್ಜು ಭವನಕ್ಕೆ ನೀವು ಬರಬೇಡಿ, ನೀವು ಊರು ಸಮಾರಂಭಕ್ಕೆ ಬರಬೇಡಿ, ನೀವು ಊರಿನ ಮೇಧಾವಿಗಳ ಮದುವೆ ಸಮಾರಂಭಗಳ ವೇದಿಕೆಗೆ ಬರಬೇಡಿ, ಅಗತ್ಯವೇ ಇಲ್ಲ. ಈ ಸಮುದಾಯವನ್ನ ಕಟಕಟೆಗೆ ನಿಲ್ಲಿಸಿದಾಗಾದರೂ ಈ ಸಮುದಾಯಕ್ಕಾಗಿ ನಿಮ್ಮ ಉಮ್ರಾ ಯಾತ್ರೆಯನ್ನ, ನಿಮ್ಮ ಫ್ಯಾಮಿಲಿ ಟೂರ್ ಅನ್ನ ಬದಿಗಿಟ್ಟು ಈ ಸಮುದಾಯಕ್ಕಾಗಿ ನೀವು ಬರ್ಲಿಕ್ಕೆ ತಯಾರಾಗಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಶಾಸಕರ ವಾಹನದ ಮುಂದೆ ನಾವು ಕೇವಲ SDPಯ ಧ್ವಜವನ್ನು ಹಿಡಿದು ಮಾತ್ರವಲ್ಲ, ಜೊತೆಗೆ ಕಪ್ಪು ಬಾವುಟವನ್ನು ಕೂಡ ಹಿಡಿದುಕೊಂಡು ಬರಬೇಕಾಗುತ್ತೆ. ಇದನ್ನು ಒಂದು ಮುನ್ನೆಚ್ಚರಿಕೆಯಾಗಿ ನೀವು ಪರಿಗಣಿಸಬೇಕು. ನೀವು ಹಿಜಾಬ್ನಿಂದ ಹಿಡಿದು, ಟುಬಿ ಮೀಸಲಾತಿಯಿಂದ ಹಿಡಿದು ಇದೀಗ ಮಂಗಳೂರಿನ ಘಟನೆಯವರೆಗೂ ನೀವೆಷ್ಟು ಮೌನವನ್ನು ವಹಿಸಿದ್ದೀರೋ ಆ ಮೌನದೊಳಗೆ ನೀವು ವಿರಾಮ ಹಾಕಿ ನೀವು ಮೌನವನ್ನು ಮುರಿಯುವರಾಗಬೇಕು. ಆತ್ಮೀಯ ಸ್ಪೀಕರ್ ಅವರೇ, ಅಧಿಕಾರ ಶಾಶ್ವತವಲ್ಲ, ನಮ್ಮ ಜೀವದ ರೂಹು ಕೂಡ ಶಾಶ್ವತವಲ್ಲ. ಒಂದು ಗಳಿಗೆ ಸಾಕು, ಎಷ್ಟೇ ಆರೋಗ್ಯವಂತರಾಗಿದ್ರು ಕೂಡ ಆ ಸೃಷ್ಟಿಕರ್ತ ಬಯಸಿದ್ರೆ ಈ ಜೀವವನ್ನೇ ಹೀರಿಕೊಳ್ಬಹುದು.
ಜನತೆ ಬಯಸಿದ್ರೆ ಅಧಿಕಾರದಿಂದಲೇ ಕಿತ್ತು ಹಾಕಬಹುದು. ನಮಗೆ ಯಾವುದು ಕೂಡ ಶಾಶ್ವತ ಅಲ್ಲ. ಬದುಕಿದ್ದಷ್ಟು ಕಾಲ, ಅಧಿಕಾರದಲ್ಲಿದ್ದಷ್ಟು ಕಾಲ ಅಟ್ಲೀಸ್ಟ್ ಜನರಿಗೆ ಅಭಾರಿಯಾಗಿ, ಸಮುದಾಯದೊಂದಿಗೆ ಅಭಾರಿಯಾಗಿ, ಸಮುದಾಯ ನಿಮ್ಮನ್ನು ತಂದಿಟ್ಟಿದ್ದು ನಿಮ್ಮ ಅಪ್ಪನ ಕಾಲದಿಂದ ಆರಂಭಿಸಿದೆ. ಈ ಸಮುದಾಯ ನಿಮಗೆ ಅಧಿಕಾರವನ್ನು ನೀಡಲಿಕ್ಕೆ ಅದನ್ನ ಒಂದು ಕ್ಷಣವಾದ್ರೂ ಈ ಸಮುದಾಯಕ್ಕಾಗಿ ಉಪಯೋಗಿಸಿ ನೋಡಿ. ಯಾಕಂತ ಹೇಳಿದ್ರೆ ಈ ಸಮುದಾಯಕ್ಕೆ ಬಗ್ಗಿ ಬಗ್ಗಿ ಸಾಕಾಗಿದೆ. ಇನ್ನು ಈ ಸಮುದಾಯವನ್ನ ಬಗ್ಲಿಕ್ಕೆ ನೀವೆಷ್ಟೇ ಬಗ್ಗಿಸಲಿಕ್ಕೆ ನೀವೆಷ್ಟೇ ಶ್ರಮಿಸಿದ್ರು Social Democratic Party of India ಬಗ್ಗಿಸಲಿಕ್ಕೆ ಬಿಡುವುದಿಲ್ಲ, ಬಗ್ಲಿಕ್ಕೂ ಬಿಡುವುದಿಲ್ಲ ಅನ್ನೋದನ್ನ ಹೇಳಿಕೊಳ್ಳುತ್ತಾ ನಮ್ಮ ಅಸ್ಮಿತೆ, ನಮ್ಮ ಧಾರ್ಮಿಕ ಆಚರಣೆಗಳು, ನಮ್ಮ ಧಾರ್ಮಿಕ ಕೇಂದ್ರಗಳು ಇವೆಲ್ಲವೂ ಕೂಡ ನಮ್ಮ ಅಸ್ಮಿತೆಯಾಗಿದೆ, ನನ್ನ ಐಡೆಂಟಿಟಿಯಾಗಿದೆ. ಅದನ್ನ ಈ ದೇಶದ ರೈಲ್ವೆ ಸ್ಟೇಷನ್ನಲ್ಲೂ, ಈ ದೇಶದ ಮಸೀದಿಯಲ್ಲೂ, ಈ ದೇಶದ ರಸ್ತೆಯಲ್ಲೂ ಮಾಡ್ಲಿಕ್ಕೆ ಇಲ್ಲಿನ ಸಂವಿಧಾನ ಅವಕಾಶವನ್ನು ಕೊಟ್ಟಿದೆ. ಆದ್ರೆ ನಾವು ಯಾವತ್ತೂ ಕೂಡ ದುರುಪಯೋಗ ಮಾಡಿಲ್ಲ. ಮೊನ್ನೆ ನೀವು ನೋಡ್ಬೇಕು, ಮೊನ್ನೆ ಮಂಗಳೂರಿನ ರೈಲ್ವೆ ಸ್ಟೇಷನ್ ನಲ್ಲಿ ಅಯೋಧ್ಯೆಗೆ ಹೋಗುವಂತ ರೈಲನ್ನ ಕಾಯ್ತಾ ಇದ್ದಂತ ಸಂಘ ಪರಿವಾರದ ಕರಸೇವಕರು ಶಾಖೆಯ ಗೀತೆಯನ್ನ, ಪ್ರಾರ್ಥನೆ ಗೀತೆಯನ್ನ ಆರಂಭಿಸ್ತಾರೆ. ನಾಚಿಕೆಗೇಡು ಏನು ಹೇಳಿದ್ರೆ, ಒಬ್ಬ ಹೈಯರ್ ಪೊಲೀಸ್ ಆಫೀಸರ್ ಜನಗಣಮನ ಅಧಿನಾಯಕ ಆಡುವಾಗ, ರಾಷ್ಟ್ರಗೀತೆ ಕೊಡುವಾಗ ಯಾವ ರೀತಿ ಗೌರವ ಸಲ್ಲಿಸ್ತಾರೋ ಆ ರೀತಿ ಎದ್ದು ನಿಂತು ಗೌರವವನ್ನು ಸಲ್ಲಿಸ್ತಾರೆ. ಪೊಲೀಸ್ ಅವರೇ, ನೀವು ಇಲ್ಲಿ ಅಧಿಕಾರಕ್ಕೆ ಬಂದಿರುವಂತಹದ್ದು, ಪ್ರತಿಜ್ಞೆಯನ್ನು ಗೈದಿರುವಂತಹದ್ದು ಈ ದೇಶದ ಸಂವಿಧಾನದೊಂದಿಗೆ, ಈ ದೇಶದ, ಈ ರಾಜ್ಯದ ಜನತೆಯೊಂದಿಗೆ. ಅದು ಬಿಟ್ಟು ಸಂಘ ಪರಿವಾರದ ಶಾಖೆಯಲ್ಲಿ ಅಲ್ಲ. ಹಾಗಾಗಿ ನಿಮ್ಮ ಹಿನ್ನೆಲೆಗಳನ್ನ ಸಾರ್ವಜನಿಕವಾಗಿ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ನೀವು ಉತ್ತರವನ್ನು ನೀಡಬೇಕು. ಮಾತ್ರವಲ್ಲ, ಆ ಅಧಿಕಾರಿಯ ಮೇಲೆ ಕೂಡಲೇ ಕೂಡಲೇ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು. ಇನ್ನೊಂದು ವಿಚಾರ, ರೈಲ್ವೆ ಒಳಗಡೆ ಅವರು ಹೇಗೆ ಶಾಖೆಯ ಪ್ರಾರ್ಥನೆಯನ್ನು ಆಡಿದ್ರು. ಒಂದು 10 ವರ್ಷದ ಹಿಂದೆ ಡ್ರಗ್ಸ್ ಕಿಲ್ಲರ್, ಡ್ರಗ್ಸ್ ನಿಮ್ಮನ್ನ ಕೊಲ್ಲುತ್ತದೆ ಅಂತ ಹೇಳಿ ನಾನು ಮತ್ತು ನನ್ನ ವಿದ್ಯಾರ್ಥಿ ಸಹೋದರರು ಒಂದು ಬೀದಿ ನಾಟಕವನ್ನ ಮಾಡಿದ್ದೆವು. ಆ ಬೀದಿ ನಾಟಕವನ್ನ ಮಾಡಲಿಕ್ಕೆ ಇಲ್ಲಿರುವಂತಹ ಮಾಲ್ಗಳ ಹೊರಗಡೆ, ವಿದ್ಯಾಸಂಸ್ಥೆಯ ಒಳಗಡೆ, ದೊಡ್ಡ ದೊಡ್ಡ ಬೀದಿಗಳಲ್ಲಿ ನಾವು ಬೀದಿ ನಾಟಕವನ್ನ ಮಾಡಿ ಜನರೊಂದಿಗೆ, ಯುವಕರೊಂದಿಗೆ ಜಾಗೃತಿಯನ್ನು ಮೂಡಿಸಿದ್ದೆವು. ಆ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಬಳಿ ಹೋಗಿ ನಾವು ಬೀದಿ ನಾಟಕವನ್ನ ಮಾಡಲಿಕ್ಕೆ ಇಲ್ಲಿನ ವ್ಯವಸ್ಥೆ ನಮಗೆ ಅನುಮತಿಯನ್ನು ನೀಡಲಿಲ್ಲ. ಇದು ರೈಲ್ವೆ ಸ್ಟೇಷನ್, ಇಲ್ಲಿ ಉಪದ್ರ ಆಗ್ತಾ ಇದೆ ಎಂದಾಗಿ ಹೇಳಿದ್ದು. ದುರಂತ ಏನಂತ ಹೇಳಿದ್ರೆ, ಈಗ ಅತಿ ಹೆಚ್ಚು ಗಾಂಜಾ ವ್ಯಾಪಾರ ನಡೆಯುವುದು ಇದೇ ಮಂಗಳೂರಿನ ಇದೇ ರೈಲ್ವೆ ಸ್ಟೇಷನ್ ಹೊರಭಾಗದಲ್ಲಾಗಿದೆ.
ಪೊಲೀಸರ ಇನ್ಫಾರ್ಮೇಶನ್ ಬರೆದಿಟ್ಟುಕೊಳ್ಳಿ, ಇಲ್ಲಾಗಿದೆ. ಅದಕ್ಕೆ ಅವತ್ತು ಅನುಮತಿ ನೀಡಿದವರು ಸಂಘ ಪರಿವಾರದ ಶಾಖೆ ನಡೆಸಲಿಕ್ಕೆ ಹೇಗೆ ಅನುಮತಿ ನೀಡಿದರು ಅನ್ನೋದನ್ನ ಯಾಕೆ ಕಾಂಗ್ರೆಸ್ ಸರ್ಕಾರ ತನಿಖೆ ನಡೆಸಬಾರದು? ಯಾಕೆ ಇಲ್ಲಿನ ಉಸ್ತುವಾರಿಗಳು ಇಂಥ ಒಂದು ತನಿಖೆಗೆ ಆದೇಶವನ್ನು ನೀಡಬಾರದು? ಯಾಕೆ ನಾನು ಜಾತ್ಯತೀತ, ನಾನು ಕೋಮುವಾದಿ ಅಲ್ಲ ಇಂದಲೇ ಉಚ್ಚಾಟನೆ ಮಾಡಬೇಕಂತ ಹೇಳಿ Social Democratic Party of India ಒಂದೇ ಇಷ್ಟು ಈ ಜನಸಮೂಹವನ್ನು ಸೇರಿಸಿಕೊಂಡು ಬೇಡಿಕೆ ನೀಡುತ್ತಾ, ಪ್ಯಾಲೆಸ್ತೀನಿಯ ಹೋರಾಟಗಾರರಿಗೆ ವೀರ ಸಲಾಮನ್ನು ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ SDPI.